ಹೆಣ್ಮಕ್ಳಿಗಂತೂ ಮಸ್ತ್ ಇಷ್ಟ ಆಗ್ತದೆ ಇದು ಡಿಸೈನ್.
ಅವ್ವ ಬೇಕು ಆಯ್ನ ನಿಮ್ಮ ಅವ್ವ ನಿನಗ, ಆಯ್ನ ನಿಮ್ಮ ಅವ್ವ, ಆಯ್ನ ನಿಮ್ಮ ಅವ್ವ, ಆಯ್ನ ನಿಮ್ಮ ಅವ್ವ, ನೀನು ಅಂತ ಬೇಡ.
ಇಲ್ಲ ನೋಡ್ರಿ, ಈಗ ಟೈರ್ ತಗೊಂಡ್ ಹೊಂಟೀನಿ ನೋಡ್ರಿ. ಯಾಕಂದ್ರೆ ನಮ್ಮ ಮಾಲಕ್ ಇದು ವಾಪಸ್ ತಂದಿದೆ ನಾನು. ಏನಂದ್ರೆ ಅವಾಗ ಹಿಂಗೆ ರಿಸ್ಕ್ ಅದು, ಹಿಂಗೆ ಹಿಡ್ಕೊಂಡು ಹೋಗ್ಬಾರ್ದು, ಯಾರನ್ನ ಕಸ್ಕೊಂಡು ಹೋದ್ರಂದ್ರೆ ಐತೆ. ವಿಡಿಯೋ ಸಲಗ್ ನಿಮ್ಗೆ ತೋರಿಸ್ ಸಲಗ್ ಮಾಡ್ಲತ್ತೀನಿ ಕಷ್ಟಪಟ್ಟು. ಈಗ ಬೆಳ್ಳೆ ಅದ್ ನೋಡ್ರಿ, ಇದಿಷ್ಟು ಇದು ಹಳೆ ಬೆಳ್ಳೆ ಹಾಕ್ತಾರಲ್ರಿ, ಚೈನಾ ಕಾಲುಂಗ್ರ. ಹೊಸ ಟೈರ್ ಹಾಕಿರ್ ನೋಡ್ರಿ, ಎಷ್ಟು ಹದಿಮೂರ್ ನೂರ ಹದಿಮೂರ್ ನೂರು ರೂಪಾಯಿ ಮತ್ತೆ ಐವತ್ತು ರೂಪಾಯಿ ನಲ್ಲಿ ತೊಂದ್ರ ನೋಡಿ. ಅಲ್ಲಿ ನೋಡ್ರಿ, ಈಗ ಗೇಮ್ ಆಡಕ್ ಕುಂತ ನೋಡ್ರಿ, ಹಂಗೆ ಗಾಡಿ ಮ್ಯಾಗ ಹೊಂಟಾನ. ಅಲ್ಲಿ ನೋಡ್ರಿ, ಈಗ ಪಬ್ಜಿ ಇಲ್ಲ ಯಾವ್ದಾದ್ರು ಗೇಮ್, ಫ್ರೀ ಫೈರ್ ಅದು, ಫ್ರೀ ಫೈರ್. ಅಲ್ಲಿ ನೋಡ್ರಿ, ಗೇಮ್ನಾಗ ಆಟ ಆಡ್ಲತ್ತಾನ, ಗೇಮ್ನಾಗ ಹಂಗೆ ಅವ್ರ ದೋಸ್ತರು ಕೂಡ ಮಾತಾಡ್ಲತ್ತಾನ. ಅಲ್ಲಿ ನೋಡ್ರಿ, ಒಟ್ಟ ನೋಡಿದ್ರೆ ಹೆಂಗ್ ಕಾಣುತ್ತೆ ನೋಡ್ರಿ, ಒಟ್ಟ ಗೇಮ್ ಬಿಡೋಲ್ಲ, ಪಾಪ ಅನ್ಸ್ಬೇಕು ನೋಡಿದ್ರ. ಗೇಮ್ ಚಟ ನೋಡ್ರಿ ಹೆಂಗದ ಅಣ್ಣಗ, ಪಾಪ ಏನ್ ಕಷ್ಟ ಅದೇನ್ ಗೇಮ್ ಆಡೋದು ಅಣ್ಣಗ. ಮನ್ಯಾಗ ಬಿಡಲ್ಲೇನೆ ಅಂತೀನಿ ಮಕ್ಳು, ಪಾಪ ಮಕ್ಕಳು ಹೆಂಡತಿ. ನಾ ಇಲ್ಲೇ ನೋಡ್ರಿ, ಯಾಕಂದ್ರೆ ಈ ಮಾಲಕ್ ಊಟಕ್ಕೆ ಹೋಗ್ಯಾನ, ಅದ್ರ ಸಲುವಾಗಿ ಇಲ್ಲಿಗೆ ಬಂದೀನಿ. ಈ ಮಾಲಕ್ ಇಲ್ಲ ಇಲ್ಲಿ, ಊಟಕ್ಕೆ ಹೋಗ್ಯಾನ. ನಮ್ಮ ದುಕಾನ್ ಅಲ್ಲೇ ಅದ್ ನೋಡ್ರಿ. ಈಗ ನಮ್ಮ ದುಕಾನ್ದಾಗ ಗಿರಾಕಿ ಬರ್ಲತ್ತವ, ಆದ್ರ ನಾ ಇಲ್ಲೇ ಕುಂತೀನಿ, ವಿಡಿಯೋ ಎಡಿಟ್ ಮಾಡ್ಕೊಂತ ಕುಂತೀನಿ. ಅಣ್ಣ ನೋಡಿದ್ರೆ ಇನ್ನ ಎಷ್ಟೊತ್ತಾಯ್ತು ಗೇಮ್ ಬಿಡೋವಲ್ಲ, ಕೆಲಸ ಮಾಡ್ಬೇಕಿಲ್ಲ. ಅವು ಏನೇನು ಇಟ್ಕೊಂಡ್ ನನ್ನ ಡಬ್ಬಿಗಳು, ಫಸ್ಟ್ ಕೆಲಸ ಮಾಡಿ ಮನೆಗೆ ಗೇಮ್ ಮಾತಾಡ್ಕೊಂತ ಬಿಡ್ಬೇಕು. ನೋಡ್ರಿ ಟೈರ್ ಪಂಚರ್ ಆಗ್ಯದ ನೋಡ್ರಿ. ಅಂತ್ರ ಕೂಡ ಇದು ಗಾಡಿ ಪೂರಾ ಹೋಗ್ಲತ್ತದ ಇನ್ನ ಅಂದ್ರ ಮುಂದಕ್ಕೆ. ಅಂದ್ರ ಟೈರ್ ಹೋಗ್ಯದ ನೋಡ್ರಿ, ಇದು ಪಂಚರ್ ಆಗ್ಯದ, ಅದ್ರ ಪೂರಾ ಸೈದೋಗ್ಯದ ಟೈರ್. ಮೊದಲೇ ಪಂಚರ್ ಜಗ್ಗಿ ಆಗ್ತೈತಿ ಇದು ಹಿಂದಲ್ ಗಾಲಿ ನಮ್ಮ ಮಾಲಕಂತಿದ್ದು ಅದ. ಅದ್ರ ಟೈರ್ ಬದ್ಲಾಸ್ ಅಂದಿದ್ರ ಅವ್ರು ಪಂಚರ್ ಮಾಡೋರು. ನಾ ಹಂಗೆ ಮಾಡ್ಸಿನ್ ಮಾಡ್ಸಿನ್ ಅದು ಈಗ ಮತ್ತೆ ಮೊನ್ನೆನೆ ನಿನ್ನೆ ಮಾಡಿಸಿ ಮೊನ್ನೆ ಮೊನ್ನೆ ಮಾಡಿಸಿನ ಪಂಚರ್, ಈಗ ಮತ್ತೆ ಪಂಚರ್ ಆಗ್ಯದ. ಅಂದ್ರ ಟ್ಯೂಬ್ ಸರಿಯಾಗಿಲ್ಲ ಇದ್ರದ್ದು, ಸಾರಿ ಟೈರ್ ಟೈರ್ ಸೊಯ್ದು ಹೋಗ್ಯದ ಎಲ್ಲ ಅಷ್ಟು. ಅದಕ್ಕೆ ಅದಕ್ಕೆ ಹೊಸ ಟೈರ್ ಆಸೆ ಬರಕ್ ಕುಂತೀನಿ ಇಲ್ಲಿ. ಯಾವ್ದು ನೋಡ್ರಿ ನೋಡ್ರಿ, ಈಗ ಇದು ಟೈರೇ ಪೂರಾ ಸೊಯ್ದೋಗ್ಯದ ಇಲ್ಲಿ ನೋಡ್ರಿ. ಈಗ ಪೂರಾ ಏನಿಲ್ಲ ಇದಕ್ಕೆ. ಭಾಳ ಸಲ ಅಂದ್ರ ಪಂಚರ್ ಮಾಡ್ಸಕು ಆ ವರ್ಷಕ್ಕೆ ಹೋದಾಗೆಲ್ಲ ಟೈರ್ ಬದ್ಲಾಸ್ಬೇಕು, ಟೈರ್ ಬದ್ಲಾಸಲತ್ತ. ಇವತ್ತು ನಮ್ಮ ಮಾಲಕ್ ಬದ್ಲಾಸ ಅಂತ ಹೇಳ ಇಲ್ಲಿ, ಅದಕ್ಕೆ ಬಂದೀನಿ ಟೈರ್ ಬದ್ಲಿ ಮಾಡಿಸ್ಲಕ್. ಈ ಟೂಬಿ ಹೋಗ್ತದೆ ಈಗ, ನಾನು ನಡ್ಸ್ಕೊಂತ ಹೊಂಟೀನಿ ಅದ್ರಾಗ ಅದ್ರಾಗ. ಈಗ ಏನ್ ಮಾಡಕ್ಕಾಗಲ್ಲ, ಭಾಳ ದೂರ ಇತ್ತು, ಇಲ್ಲೇ ಸನಿಯಕ್ಕೆ ಇಲ್ಲೇ ಅದು, ಇಲ್ಲೇ ಅದು, ಇಲ್ಲೇ ಅದು ದುಕಾನ್ ಅದ್ ನೋಡ್ರಿ. ಇದು ದವಾಖಾನೆ ಮುಂದೆ ಅಂದಿದ ನಮ್ಮ ಮಾಲಕ. ಹಾ ಇಲ್ಲೇ ನೋಡ್ರಿ, ಮುತ್ತೆ ಕುಂತ ಅಂದಾಗ ಇದೆ ನೋಡ್ರಿ.
ನಲ್ಲಿ ಹಾಕ್ಬೇಕ.
ಅಲ್ಲಿ ಹೋಗ್ಯಾವ.
ಟ್ಯೂಬ್ ಅದ, ಟ್ಯೂಬ್ಲೆಸ್ ಮಾಡ್ಬೇಕು, ನಲ್ಲಿ ಹಾಕ್ಬೇಕು.
ಹಾ ಟ್ಯೂಬ್ಲೆಸ್ ಬಂಗಾರ ದುಕಾನ್ದಾಗ
ಬಂಗಾರದಕ್ಕ.
ಹೆಸರು ಗೊತ್ತಿಲ್ಲ, ಮತ್ತೆ ಹಚ್ಬೇಕು ಕೇಳ್ರಕ್ಕ ಎಷ್ಟು ಆಗ್ತದೆ ಎಷ್ಟು
ಟೈರ್ ಹದಿಮೂರು.
ಇದು M R F.
M R F ಹದಿಮೂರು.
ಅಣ್ಣ ಮಾತಾಡೋಣ ಕೊಡ್ತೀನಿ.
ಹಲೋ, ಹೇಳ್ರಿ ಯಾರು?
सुबह में हमारे बाहर रहता, हम नहीं है। हाँ, तेरह सौ पचास वो नली नहीं, नली डालना, नली पचास रहता, टायर टायर का तेरह सौ। अरे टायर आ रहा ಮೂರು ರೂಪಾಯಿ. हाँ,
ನಾವು ಎರಡು ಮೂರು ಎರಡು ಮೂರು ಹಾಕಂದಿ, ಮೂರ್ ನಾಲ್ಕು ಹೋದ್ಮೇಲೆ ಬಿಟ್ಟು ಈಗ.
ಸ್ವಲ್ಪ ಸಣ್ಣ.
ಇಲ್ಲಿ ನೋಡ್ರಿ, ಈಗ ಕೂಡ್ಸ್ಯಾರ ನೋಡ್ರಿ, ಟೈರ್ ಹೊಸದ್ ಹಾಕ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಹೊಸ ಟೈರ್ ಹಾಕ್ಯಾರ ನೋಡ್ರಿ. ಎಷ್ಟು? ಹದಿಮೂರ್ ನೂರ ಹದಿಮೂರ್ ನೂರು ರೂಪಾಯಿ ಮತ್ತೆ ಐವತ್ತು ರೂಪಾಯಿ ನಲ್ಲಿ ತೊಂದ್ರ ನೋಡ್ರಿ. ಹದಿಮೂರು ನೂರು. ಇದು ಹಳೇದು ಇಟ್ಕೊಂಡಿ ನೋಡ್ರಿ. ಈಗ ಟ್ಯೂಬ್ ಟ್ಯೂಬ್ ಹಾಕಿಲ್ಲ ನೋಡ್ರಿ ಒಳಗೆ, ಯಾಕಂದ್ರೆ ಟ್ಯೂಬ್ ಲೆಸ್ ಅದ ಇದು ಗಾಡಿ, ಟೈರ್ ಟ್ಯೂಬ್ಲೆಸ್ ಅದ ಇದು ರಿಮ್, ಅದಕ್ಕೆ ಟ್ಯೂಬ್ಲೆಸ್. ಬರೇ ಇದು ಟೈರ್ಗೆ ಅಷ್ಟೇ ಅವ ತುಂಬ್ಯಾರ, ಒಂದ್ ನಲ್ಲಿ ಒಂದು ಬ್ಯಾರೇದ್ ಬರ್ತದ, ಅದು ಗಾಳಿ ತುಂಬಕ. ಅದಕ್ಕೆ ಟ್ಯೂಬ್ ತೆಗೆದು ಬಿಟ್ಟದ ಪೂರ. ಟ್ಯೂಬ್ ಬಾರಿ ನೋಡ್ರಿ, ಟೈರೇ ಬೇಕಾಗಿಲ್ಲ ಟ್ಯೂಬ್ಲೆಸ್ಸಿಗೆ. ಟೈರ್ ರೊಕ್ಕ ಉಳಿತು ಹಂಗೆ ಜಬರ್ದಸ್ತ್, ಗಾಳಿ ಪಂಚರ್ ಆಗಲ್ಲ ಏನಾಗಲ್ಲ. ವಾರೆ ವಾ ಬಾರಿ. ಈಗ ದುಕಾನ್ ಬಂದ್ ಮಾಡ್ಬೇಕು ನೋಡ್ರಿ, ಲೈಟ್ ಹೋಗ್ಯಾವ, ಪೂರ ಕತ್ಲಾಗ್ಯದ. ದುಕಾನ್ ಬಂದ್ ಮಾಡ್ಬೇಕು ಈಗ, ಸಾಮಾನು ಹಾಕ್ಬೇಕು. ಇನ್ನ ಟೈಮ್ ಎಷ್ಟಾಗಿದೆ ನೋಡ್ಲಿಲ್ಲ, ಏಳು ಆಗಿರ್ತದೆ. ಸಾಮಾನು ಹಾಕಿ ಗೇಮ್ ಚಾಲು ಮಾಡ್ಬೇಕು, ಸ್ವಲ್ಪ ವಿಡಿಯೋ ಎಡಿಟ್ ಎಡಿಟ್ ಮಾಡ್ಬೇಕು. ಹದಿಮೂರು ನೂರು ನಲ್ಲಿಗೆ ಐವತ್ತು ರೂಪಾಯಿ, ಹದಿಮೂರು ನೂರ ಐವತ್ತು ರೂಪಾಯಿ ತೊಗೊಂಡನಪ್ಪ. ಇಲ್ಲಿ ನೋಡ್ರಿ, ಈಗ ಟೈರ್ ತಗೊಂಡ್ ಹೊಂಟೀನಿ ನೋಡ್ರಿ. ಯಾಕಂದ್ರೆ ನಮ್ಮ ಮಾಲಕ್ ಇದು ವಾಪಸ್ ತಂದಿದೆ ನಾನು. ಏನಂದ್ರೆ ಅವಾಗ ಬ್ಲಾಗ್ದಾಗ ತೋರಿಸಿದ್ನಲ್ಲ ಬರೋ ಮುಂದಾಗ ವಾಪಸ್ ತರ್ಲತ್ತೀನಿ ಅಂತ. ಆದ್ರೆ ನಮ್ಮ ಮಾಲಕ್ ಕೊಡ್ಲತ್ತಿದೆ, ಆದ್ರೆ ನಮ್ಮ ಮಾಲಕ್ ಇವು ಬೇಡ ಅಂತಂದ, ವಾಪಿ ಅಲ್ಲೇ ಕೊಟ್ಟು ಬರ್ಬೇಕಿಲ್ಲ ಅಂದ ದುಕಾನ್ದಾಗ. ನಾನು ಇಲ್ಲ ಬರ್ತಾವಣ, ಎದಕ್ಕನ್ ಕೆಲ್ಸಕ್ಕೆ ಮುಂದೆ ಬರ್ತಾವ ಅಂತಂದೆ. ಆದ್ರೆ ನಮ್ಮ ಮಾಲಕ ಇಲ್ಲ ಇವೇ ಅದಕ್ಕೆ ಬರ್ತಾವ, ಹೊಸದು ಹಾಕಿದ ಅಂದ್ರೆ ನೀ ತಗೊಂತಂದ್ರೆ ತಗೊಂಡ್ ಹೋಗಂದ. ಅದಕ್ಕೆ ಸುಮ್ಮನೆ ಮನೇಲಿ ಬಿದ್ದಿರ್ತಾವಂತ. ಇಲ್ಲಾಂದ್ರೆ ಅಲ್ಲಿ ಯಾರಿಗೇನ ಇಲ್ಲಿ ಪಂಚರ್ ದುಕಾನ್ ನಮ್ಮ ಕೂನ ಇದು ಇರತ್ತಾನ ಇಲ್ಲಿ, ಸುಮ್ಮನೆ ಅತ್ತಗನ ಕೊಟ್ರೆ ಅತ್ತಿಗೆ ಯೂಸ್ ಆತ ಪಂಚರ್ ದುಕಾನ್ದ ಆತ ಅಂತ ಎತ್ತಿಗೆ ಬಂದೆ. ಟ್ಯೂಬು ಮತ್ತೆ ಇದು ಟೈರ್, ಹಳೆ ಟೈರ್ ಈಗ ರೊಕ್ಕ ಕೊಟ್ಟು ಎಲ್ಲ ಕೊಟ್ಟು ಈಗ ಸುಮ್ಮನೆ ಅವರು ಅವ್ರಿಗೆ ಯಾಕೆ ಫಾಯ್ದಾ ಮಾಡೋದು. ಹುಡುಗರ್ಗ ಗ್ಯಾಂಗ್, ದಂಡುಪಾಳ್ಯ ಗ್ಯಾಂಗ್ ನೋಡ್ರಿ ಇದು ದಂಡುಪಾಳ್ಯ. ಟಾಟಾ ಎಲ್ರಿಗೂ ಶುಭರಾತ್ರಿ. ಈ ಬ್ಲಾಗ್ ಎದಕ್ಕೆ ಎಂಡ್ ಮಾಡ್ತೀನಿ, ಎದಕ್ಕೆ ಸೆಟ್ ಮಾಡ್ತೀನಿ ಗೊತ್ತಿಲ್ಲ. ಶುಭರಾತ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಸ್ದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ನಾಳೆ ಸಿಗ್ತೀನಿ ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ. ಟಾಟಾ, ಬಾಯ್ ಬಾಯ್. ನೋಡ್ರಿ ನಮ್ಮ ಆಡು ಮರಿ ತರಕ್ಕೆ ಹೋಗ್ಯಾಳ ನೋಡ್ರಿ. ಗಪ್ಪ ಬರ್ಲತ್ತ
ಮಾಲಿ ಮಾಲಿ ಕರಿಮಣಿ ಕರಿಮಣಿ ತರ.
ಮಾಲಿ ಮಾರ್ಲತ್ತಾಳ ನೋಡ್ರಿ ಆಡು ಮರಿಗಳು.
ಅಲ್ಲ ಆಯಿ.
ಅದೊಂದು ಬಿಳಿದಿತ್ತಲ್ಲ, ಅದು ಮಾರಕ್ಕೆ ಒಯ್ದಾಳ, ಬೇರೆ ತರಕ್ಕೆ ಹೋಗ್ಯಾಳ, ಯಾಕಂದ್ರೆ ಅದು ಇರ್ಲೇತಿತ್ತಂತ.
ಕಾಕಮ್ಮಿ.
ಹೊಸ ಆಡು ಮರಿ ತರಕ್ಕೆ ಹೋಗ್ಯಾಳ ನೋಡ್ರಿ ಇವತ್ತು. ಈಗ ಮುಂಜಾನೆ ಹೋಗ್ಯಾಳ, ಐದು ಗಂಟೆಗೆ ಹೋಗ್ಯಾರ ಆಟೋದಾಗ.
ಅಪ್ಪ ಮುಂಜಾನಲ್ಲಪ್ಪ, ಬೆಳಪ್ಪ ಎಂಟು ಗಂಟೆಗೆ.
ಮರಿಗಳಿಗೆ ತಗ ಮರಿಗಳಿಗೆ ಬಿಟ್ಟಾರ, ಅದ್ರ ತಾಯಿಗೊಂದೇ ಮಾರಕ್ಕೆ ಒಯ್ದಾರ. ಯಾಕಂದ್ರೆ ಎಲ್ಲಿ ಹತ್ತದ ಎಲ್ಲರಿಗೆ ಆಡು ಆಡು ಇಲ್ಲಂದ್ರೆ ಮತ್ತೆ
ಕರಿಮಣಿ ಮಾಲೀಕ ನಿನ್ನ ದೋಸ್ತ ಬರುತ್ತಾನ.
ನೋಡ್ರಿ ಆಡು ತಂದಿರ್ತಾವ ನೋಡ್ರಿ ನಮ್ಮ ಅವ್ವ.
ಕಟ್ಟಿ ಕಟ್ಟಿ.
ಹ್ಞೂ ಹ್ಞೂ ಎಲ್ಲಿ ಆಡ್ತಿಂದಿಲ್ಲ?
ಯಾಕೆ ತಂದಿಲ್ಲ ಅಂತ ಮುಂದಿನ ವಾರ ತರ ಮುಂದಿನ
ಯಾಕ ಯಾಕ
ಗತ್ತು ಗಂಟೆ ಡ್ಯಾನ್ಸ್ ಅಂದಿಕತ್ತಿ
ಈಗ ಇದ್ರ ಅವನ್ನ ಮಾರ್ಯಾರ ನೋಡ್ರಿ ಇವ್ರ ಅವನು. ಇವು ಮರಿಗಳು ಅಷ್ಟೇ ಅವ ಈಗ.
ಕಾಕಿಲ್ಲ ಕಾಕಿಲ್ಲ.
ತಗ್ಬೇಕು
ಆ ಗಂಟೆ ಅಲ್ಲಾಡ್ಸು, ಆ ಗಂಟೆ ಅಲ್ಲಾಡ್ಸು.
ಚಲೋ ಇಲ್ಲ ನೋಡ್ರಿ ಈಗ ಗಂಟೆ ಕಟ್ಟಿರೋದು ಗಂಟೆ ಗಂಟೆ
ಇದಾರ ಅಮ್ಮನ ಹುಡ್ಕಾಕತ್ತದ ಆ ಕಡೆ ಸೈಡ್.
ಆರಾಮ ಸ್ವಲ್ಪ ಆಯ್ತು ಆಯ್ತು ಆದ್ರೆ ಬಿಟ್ಟು ಬಂದ.
ಸತ್ತಾಳ ನೀನು. ಗಂಟಿ ಬೇರೆ ನೋಡಿ ನಮ್ಮ ನಮ್ಮ ಆಯಿ ನೀವು.
ಇದ್ರಾಗ ಒಂದು ಇಲ್ಲಿ ಇದ್ರಾಗ ಒಂದು ಹೆಣ್ಣದ ಒಂದು ಗಂಡದ. ಇವ್ರು ಅವಾಗ ಮಾರ್ಯಾರ ನೋಡ್ರಿ. ಹೊಸ ತರ್ತಿದ್ರ ಅದ್ರ ಮುಂದಿನ ವಾರ ತರ್ತಾರಂತ. ಮುಂದಿನ ಮಂಗಳವಾರ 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 ಸಂತೆ ಇರ್ತದೆ.
ನಿನ್ಗೆ ಹೆಂಗ್ ಗೊತ್ತಮ್ಮಿ ಮುಂದಿನ ವಾರ?
ನೀವೇಂದಿಲ್ಲ ton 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 ton
ಏ ನಿಮ್ಮ ಅವ್ವ ಬೇಕನಪ್ಪ ನಿಂಗ? ನಿಮ್ಮ ಅವ್ವ ಬೇಕು ಆಯ್ನ ನಿಮ್ಮ ಅವ್ವ ನಿನಗ ಆಯ್ನ ನಿಮ್ಮ ಅವ್ವ ಆಯ್ನ ನಿಮ್ಮ ಅವ್ವ ಆಯ್ನೇ ನಿಮ್ಮ ಅವ್ವ ನೀನು ಅಂತ ಬೇಡ.
ಇರೋ ಇರೋ
ಇರೋ ಸತ್ತಾಗ್ರೆ ಹಣ ಐತಿ ತಗ್ರೆ.
ಹ್ಞೂ ಎಷ್ಟು ಬಂದ್ ರೊಕ್ಕ?
ಒಂಬತ್ತು ಸಾವಿರ.
ಬೇರೆ ತರದಿಂದ
ಆಡಿಲ್ಲ ಇಲ್ಲಿ, ಬರೀ ಓತ್ ಮರಿ. ಅವ್ ದೇವ್ರ ಮಾಡ್ಲಕ್ಕ ದೇವ್ರ ಮಾಡವ.
ಅಡ ಅಡೆ ತರಬೇಕು.
ಇಲ್ಲ, ಇಲ್ಲಿ ಗಬ್ಬ ಗಬ್ಬದ್ದು ಅದಕ್ಕೆ ಬಂದಿವ.
ಅಲ್ಲ, ಇವು ಹೆಂಗೆ ಅಡ್ದು ಅಡ್ದು ತರ್ಬೇಕು
ಅಂಥವು ಸಿಗ್ತಾವ ನಿನಗೆ ದಿನ. ನೀರು ನೋಡಾಕಿ ಚೆಲ್ಲಿಗೆ ಹೋಗ್ಯದ ನೋಡು. ಮಸ್ತ್ ಗಂಟೆ ಅಲ್ಲಾಡ್ಸ್ ಗಂಟೆ. ಈ ತಕ್ಕನ ಮೇ ತಕ್ಕನ ಮೇ ಅದು ಕಟ್ಟದ ನೋಡಿ. ಸಾಕಾನ?
ನೋಡ್ರಿ. ನೆಕ್ಲೆಸ್ ಅದ ನೋಡ್ರಿ. ಇದು ಸ್ವಲ್ಪ ಡ್ಯಾಮೇಜ್ ಆಗ್ಯದ, ಸ್ವಲ್ಪ ಕಲರ್ ಹಚ್ಕೊಂಬರಕ್ ಹೊಂಟೀನಿ ನೋಡ್ರಿ. ಹಿಂಗೆ ರಿಸ್ಕ್ ಅದ, ಹಿಂಗೆ ಹಿಡ್ಕೊಂಡು ಹೋಗ್ಬಾರ್ದು. ಯಾರನ್ನ ಕಸ್ಕೊಂಡು ಹೋದ್ರ ಅಂದ್ರೆ ಐತೆ. ವಿಡಿಯೋ ಸಲಾಗಿ ನಿಮ್ಗೆ ತೋರಿಸ್ ಸಲಾಗಿ ಮಾಡ್ಲತ್ತೀನಿ ಕಷ್ಟಪಟ್ಟು ನೋಡ್ರಿ. ಈಗ ಸ್ವಲ್ಪ ಅಲ್ಲಿ ತೋರಿಸ್ತೀನಿ. ಸ್ವಲ್ಪ ಇದು ಡ್ಯಾಮೇಜ್ ಆಗ್ಯದ, ಸ್ವಲ್ಪ ಸರಿ ಮಾಡ್ಕೊಂಡ್ ಬರ್ಬೇಕು ಹೋಗಿ. ಒಂದು ತೊಲಿದ ಅದ ನೋಡ್ರಿ, ಇದು ಮಾಡಿಸಿದ ಅದ ಗಿರಾಕಿ. ಸ್ವಲ್ಪ ಮಾಡೋ ಮುಂದಾಗ ಸ್ವಲ್ಪ ಕಲರ್ ಹಚ್ಚಲ ಒಂದ್ ಕಡೆಗೆ, ಅದ್ರ ಸಲಾಗಿ ಸ್ವಲ್ಪ ಕಲರ್ ಹಚ್ಚಿರ ಮತ್ತೆ ಗಿರಾಕಿ ತಗೊಳಕಂದ್ರೆ ಆಯ್ತಂದು ಮತ್ತೆ ರಿಟರ್ನ್ ಮಾಡ್ಲತ್ತೀನಿ ಮಾಡಿ ಬರ್ತೀನಿ. ಬರೋಬ್ರಿ.
হ্যাঁ হ্যাঁ, কেটে গেছে, এমন চাপ দিয়েছে এই এটা, এই যে এইটা, এই যে এইখানটায় খালি একটু ওই ইয়ে সোনালি লাগতে দাও।
वो थोड़ा कटवा सा दिख रहा हो, ಕಲರಿಂಗ್ ಕರ್ನಾ. ನೋಡ್ರಿ, ರೆಡಿ ಐತ್ ನೋಡ್ರಿ. ಇಲ್ಲಿ ಸ್ವಲ್ಪ ಕಲರ್ ಮಾಡ್ರಿ ನೋಡ್ರಿ. ಕಿಲ್ಲಿ ಕಿಲ್ಲಿ ಮಾಡ್ರಿ ನನಗೆ. ಇಲ್ಲಿ ನೋಡ್ರಿ, ಒಂದ್ ತೊಲೆ ನೆಕ್ಲೆಸ್ ನೋಡ್ರಿ. ಇದು ಒಂದು ತೊಲೆ ಹೊಸದ್ ಮಾಡ್ಸಿ ಒಂದ್ ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ನೋಡ್ರಿ ಇಷ್ಟಕ್ಕೆ. ಡಿಸೈನ್ ನೋಡ್ರಿ ಹೆಂಗ ನೋಡ್ರಿ, ಡಿಸೈನ್ ಹೆಂಗದ. ಹೆಣ್ಮಕ್ಳಿಗಂತ್ರ ಮಸ್ತ್ ಇಷ್ಟ ಆಗ್ತದೆ ಇದು ಡಿಸೈನ್. ಯಾಕಂದ್ರೆ ನಾ ಬಂಗಾರ ದುಕಾನ್ದಾಗ ಗೊತ್ತದ. ಮತ್ತೆ ಗುಂಡು ಮಾಡ್ಸಿತ್ ನೋಡ್ರಿ. ಇವು ಬಿ ಒಂಥರ ನೋಡ್ರಿ, ಕರಾಳಿ ಗುಂಡು ಇವು.
ಲಮಣರ್ ಹಾಕ್ಯಂತಾರೆ ಮೂರು ಮೂರು ಜಾಯಿಂಟ್ ಅವ, ಮೂರು ಮೂರು ಅವ ಇದ್ರಾಗ ಸಿಂಗಲ್ ಬರ್ತವೆ, ಮೂರು ಮೂರು ಅವ ಅಂದ್ರೆ ಲಮಣರ್ ಹಾಕ್ಯಂತಾರೆ. ಇದು ಒಂದು ತೊಲಿ ಮಾಡ್ಸೋದು ಈಗ ನಮ್ಮ ಮಾಲಕ್ ಕಾರಿಗಾರ ಬಲ್ಲಿ ಗಿರಾಕಿ ಕೊಡ್ಬೇಕು. ಈಗ ಒಂದು ಲಕ್ಷ ಐವತ್ತಾರು ಸಾವಿರ ರೂಪಾಯಿ ಇದಕ್ಕೆ, ಐವತ್ತೈದು ಸಾವಿರ ರೂಪಾಯಿ ನೋಡ್ರಿ. ಈಗ ಬೆಳ್ಳಿ ಅದ್ ನೋಡ್ರಿ ಇದಿಷ್ಟು. ಇದು ಹಳೆ ಬೆಳ್ಳಿ ಹಾಕ್ತಾರಲ್ರಿ, ಚೈನಾ ಕಾಲುಂಗ್ರ ಅದು ಎಲ್ಲ ಬೆಳ್ಳಿ ಬೆಳ್ಳಿ ಸಾಮಾನು ಏನು ಹಾಕ್ತಾರೆ ಎಲ್ಲ ಇಷ್ಟು ನೋಡ್ರಿ. ಈಗ ಹಂಡ್ರೆಡ್ದಾಗ ಇಷ್ಟು ಬಂದು ನೋಡ್ರಿ, ಫಿಫ್ಟಿ ಏಯ್ಟ್ ಪರ್ಸೆಂಟ್ ಬಂದು ಹಂಡ್ರೆಡ್ದಾಗ. ಅದಕ್ಕೆ ಹಳಿದು ಕಡಿಮೆ ತೊಗೊಂತಾರೆ ನೋಡ್ರಿ. ನೀವು ಮಾಡ್ತಿರಲ್ಲ ಯಾವಾಗನ ಮಾರಕ್ಕೆ ಬರ್ತಾರಲ್ಲ, ಅದಕ್ಕೆ ಕಡಿಮೆ ರೊಕ್ಕ ಇದಕ್ಕೆ ತೊಗೊಂತಾರೆ ನೋಡ್ರಿ. ಹಳೇದು ಬೆಳ್ಳಿ ಬಂಗಾರ ಕಡಿಮೆ ತೊಗೊಂತಾರಲ್ಲ, ಯಾಕಂದ್ರೆ ಅದು ಗರಂ ಮಾಡಿರ್ತಾರೆ, ಟನ್ಸ್ ಹಚ್ಚಿರ್ತಾರಲ್ಲ, ಎಲ್ಲ ಗರಂ ಮಾಡಿರ್ತಾರ, ಎಲ್ಲ ಹೋಗ್ಬಿಡ್ತದೆ ಬೆಳ್ಳಿ. ಬೆಳ್ಳಿ ಅಷ್ಟೇ ಉಳ್ಕೊಂಡಿರ್ತದೆ, ಟನ್ಸ್ ಹಚ್ಚಿದ್ದು ಪ್ಯೂರಿಟಿ ಕಡಿಮೆ ಆಗ್ಬಿಡ್ತದೆ. ಮಾಡ್ಬೇಕಾದ್ರೆ ಹಂಗೆ ಮಾಡ್ತಾರೆ, ಅದ್ರ ಸಲ ಕಡಿಮೆ ತೊಗೊಂತಾರೆ. ಇಲ್ಲಿ ಕಡಿಮೆ ಬಂದ್ರೆ ನೋಡ್ರಿ, ಹಂಡ್ರೆಡ್ಗೆ ಇಷ್ಟು ಅಂದ್ರೆ ಎಷ್ಟು ಕಡಿಮೆ ಐತೆ ರೊಕ್ಕ. ಸೆವೆಂಟಿ ಹಂಗೆ ತೊಗೊಂತಾರೆ, ಇಲ್ಲಿ ಸೆವೆಂಟಿನೇ ಬಂದಿಲ್ಲ ನೋಡ್ರಿ. ಈಗ ಹಳೇದು ತೊಗೊಂತಾರಲ್ಲ, ಸೆವೆಂಟಿ ಪರ್ಸೆಂಟ್ ಹಂಗೆ ತೊಗೊಂತಾರೆ, ಆದ್ರೆ ಸೆವೆಂಟಿನೇ ಬಂದಿಲ್ಲ ಇನ್ನು. ಇಲ್ಲಿ ಲಾಸ್ ದುಕಾನ್ದವ್ರಿಗೆ ಆಗ್ತದೆ ಆಯ್ತು. ಇದು ಇದು ರಿಪೋರ್ಟ್ ತಗ್ಸ್ಕೊಂಬರಕ್ಕೆ ಬಂದೀವಿ ನೋಡ್ರಿ, ಇದು ಗರಂ ಮಾಡ್ಕೊಂಡು. ಇದೆಲ್ಲ ಒಮ್ಮೆಲಿಗೆ ಒಂದು ಕೆ ಜಿ ಅರ್ಧ ಕೆ ಜಿ ಆದ್ಮ್ಯಾಗ ಪೂರ ಎಲ್ಲಷ್ಟು ಒಂದು ಡಬ್ಬೆಗೆ ತೊಗೊಂಡ್ ಕೇಸಿಂದ ಹಳೇದೆಲ್ಲ ಒಂದು ಕೆ ಜಿ ಜಿಗ್ಗಿ ಆಗಿರ್ತದೆ ನೋಡ್ರಿ, ಅದು ಗರಂ ಮಾಡ್ಕೊಂಡ್ ಕೇಸಿಂದ ಕರಗಿಸಿ ಈ ಥರ ಮಾಡ್ಕೇಸಿಂದ ಮತ್ತೆ ಇದು ಬಂಗಾರ ಕೊಡ್ತಾರಲ್ಲ ಅವ್ರಿಗೆ ಕೊಡ್ತಾರೆ. ಇವ್ರು ಅವ್ರು ಬಂಗಾರ ರೊಕ್ಕ ಕೊಡ್ತಿರಲ್ಲ, ಬ್ಯಾಲೆನ್ಸ್ ಇರ್ತದೆ. ನಾನು ಬಂಗಾರ ತಗೊಂತಂದ್ರೆ ಬೇರೆ ಪಾರ್ಟಿ ಬಂತಂದ್ರೆ ಆ ಪಾರ್ಟಿಗೆ ರೊಕ್ಕ ಕೊಡಲ್ಲ, ಈ ಸಾಮಾನು ಕೊಡ್ತಾರೆ. ಇದು ಟಂಚರಿ ರಿಪೋರ್ಟ್ ಎಷ್ಟು ಫಿಫ್ಟಿ ಏಟ್ ಬಂದ್ರೆ ಫಿಫ್ಟಿ ಏಟ್ ರೊಕ್ಕ ಎಷ್ಟು ಆಗ್ತದೆ ಆ ಲೆಕ್ಕಕ್ಕೆ ಮೈನಸ್ ಮಾಡಿ ಕೊಡ್ತಾರೆ ಬೇರೆ ಬಂಗಾರ ಕೊಡೋರು ಇವ್ರ ಬಳಿ ಮಾಲಕರು. ಟಾಟಾ, ಎಲ್ರಿಗೂ ಶುಭರಾತ್ರಿ. ಇವತ್ತು ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾ, ಎಲ್ಲರಿಗೂ.
ಇವತ್ತಿನ ಡೈಲಿ ಬ್ಲಾಗ್ ಮಾಡ್ಬೇಕಂತ ಮಾಡಿ.
ಹ್ಮ್
ಟಾಟಾ, ಎಲ್ರಿಗೂ ಶುಭರಾತ್ರಿ.
ಎಲ್ಲ ಟಾಟಾ. ಎಲ್ಲ ಡಬ ಅದು ಬೆಲ್ಲ ಹಾಕಿ ದಬಾಕ್ರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜಾದ ಮಾಡಿರಿ.
ಬೆಲ್ ಐಕನ್ ಬೇಕು. ಟಾಟಾ ಎಲ್ರಿಗೂ, ಬಾಯ್ ಬಾಯ್,
ಟಾಟಾ ಎಲ್ಲರಿಗೂ, ಡನ್, ಬಾಯ್ ಎಲ್ಲ.
ಟಾಟಾ.